ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, gruhalakshmi ಯೋಜನೆಯ ಮುಖಾಂತರ ಇಪ್ಪತ್ತು ಕಂತಿನವರೆಗೂ ಕೂಡ ಸೊ ಹಣ ಅನ್ನೋದು ಸಿಕ್ಕಿದೆ. ಹಾಗಿದ್ರೆ gruhalakshmi ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಎಷ್ಟು ಹಣ ಬಂದು ತಲುಪಿದೆ ಏನು ಅಂತ ಅನ್ಬಿಟ್ಟು ನಾನೆಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಎಷ್ಟು ಕಂತಿನ ಹಣ ಸಿಕ್ಕಿದೆ, ಒಟ್ಟಿಗೆ ಎಷ್ಟು ಹಣ ಬಂದಿದೆ ಆ ಮಹಿಳೆಯರ ಖಾತೆಗೆ ಏನು ಅಂತ ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನ ನೀವು ಕೂಡ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಬಂದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಮುಖಾಂತರ ಮಹಿಳೆಯರ ಖಾತೆಗೆ ಇಪ್ಪತ್ತು ಕಂತಿನವರೆಗೂ ಕೂಡ ಹಣ ಅನ್ನೋದು ಬಂದು ಜಮಾ ಆಗಿದೆ. ಸೊ ಪ್ರತಿಯೊಂದು ಕಂತಿಗೂ ಕೂಡ ಎರಡೆರಡ್ ಸಾವಿರ ರೂಪಾಯಿ ಹಣ ಅಂತ ಲೆಕ್ಕ ಹಾಕಿದ್ರೆ ಇಪ್ಪತ್ತು ಕಂತಿನ ಹಣಕ್ಕೆ ಎಷ್ಟು ಹಣ ಆಗುತ್ತೆ, ಇಪ್ಪತ್ತು ಕಂತಿನವರೆಗೂ ಕೂಡ ಎಷ್ಟು ಹಣ ಆಗುತ್ತೆ ನಿಮ್ಗೆ ಈಗಾಗ್ಲೇ ಗೊತ್ತಿರುತ್ತೆ. ಮಹಿಳೆಯರ ಖಾತೆಗೆ ಒಟ್ಟಾಗಿ ನಲವತ್ತು ಸಾವಿರ ರೂಪಾಯಿ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿರುವಂತದ್ದು. ಇದು ಒಂದು ರೀತಿಯಲ್ಲಿ ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮಹಿಳೆಯರಿಗೆ ಈ ಒಂದು gruhalakshmi ಯೋಜನೆಯ ಮುಖಾಂತರ ತುಂಬಾನೇ ಸಹಾಯ ಆಗಿದೆ. ಯಾವ್ಯಾವ ಮಹಿಳೆಯರಿಗೆ ಸಹಾಯ ಆಗಿದೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ನೀವು ಈ gruhalakshmi ಯೋಜನೆಯಿಂದ ಬಂದಂತಹ ನಲವತ್ತು ಸಾವಿರ ರೂಪಾಯಿ ಹಣನ ಏನಕ್ಕೆ ಬಳಸ್ಕೊಂಡ್ರಿ ಏನು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ ಎಷ್ಟು ಆ ಮಹಿಳೆಯರು ಯಾವ್ಯಾವ ಕೆಲಸಕ್ಕೆ ಉಪಯೋಗಿಸ್ಕೊಂಡಿದ್ದೀರಾ. ಕೆಲವೊಂದಷ್ಟು ಮಹಿಳೆಯರು ಏನಂತಂದ್ರೆ ಮನೆಗೆ ಸಾಮಗ್ರಿ ತಗೊಳ್ಳೋದಾಗಿರ್ಲಿ ಅಥವಾ ಅವರು ಸಂಘಗಳನ್ನ ಕಟ್ಟೋದಾಗಿರ್ಲಿ ಈ ತರ ಎಲ್ಲ ಯೂಸ್ ಮಾಡ್ಕೋತಾರೆ. ಕೆಲವೊಬ್ರು ಆ, ತಮ್ಮ ಅಂದ್ರೆ ಜೀವನನ ನಡೆಸೋದಕ್ಕೆ ಮನೆಗೆ ಏನೇನ್ ಸಾಮಗ್ರಿಗಳು ಬೇಕು ಅದಕ್ಕೆ ಯೂಸ್ ಮಾಡ್ಕೋತಾರೆ. ಇನ್ನು ಕೆಲವೊಂದಷ್ಟು ಮಹಿಳೆಯರು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡ್ತಾರೆ. ಸೊ ಇದೆಲ್ಲ ನೋಡಿದ್ರೆ ತುಂಬಾನೇ ಖುಷಿ ಆಗುತ್ತೆ. ಮಹಿಳೆಯರಿಗೆ gruhalakshmi ಯೋಜನೆಯ ಮುಖಾಂತರ ಈ ಒಂದು ಅನುಕೂಲ ಅನ್ನೋದು ಸಿಕ್ಕಿರುವಂತದ್ದು. ಸೊ ಪ್ರತಿ ತಿಂಗಳು ಕೂಡ ಯಾವುದೇ ಕಂತಿನ ಹಣ ಆದ್ರೂ ಕೂಡ ಪ್ರತಿ ತಿಂಗಳು ಎರಡೆರಡ್ ಸಾವಿರ ರೂಪಾಯಿ ಹಣ ಅನ್ನೋದು ನಿಮ್ ಖಾತೆಗೆ ಬಂದು ಜಮಾ ಆಗುತ್ತೆ. ಈ ರೀತಿ ಕಂತಿಂದು ಇದೇ ಕಂತಿಂದು ಅಂತ ಹೇಳೋದಕ್ಕಾಗಲ್ಲ. ಒಟ್ಟಾರೆ ನಿಮ್ಗೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಹಣ ಅನ್ನೋದು ಸಿಕ್ಕೇ ಸಿಗತ್ತೆ ಅಲ್ವಾ. ಆ ಸೊ ಆದ್ರಿಂದ ಈಗ gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಆ ಸೊ ಎಲ್ಲಾ ಕಡೆ ಕೂಡ ಫೇಮಸ್ ಆಗ್ತಾ ಇರುವಂತದ್ದು ಮಾಧ್ಯಮಗಳ ಮುಖಾಂತರ ಇಪ್ಪತ್ತೊಂದನೇ ಕಂತಿನ ಹಣನ. ಸೊ ಅದನ್ನ ಬಿಟ್ಟು ಈಗಾಗ್ಲೇನೆ ಬರೀ ಜೂನ್ದು ಮಾತ್ರ ಕೊಡ್ಬೇಕು, ಜುಲೈಯಲ್ಲಿ ಕೊಡ್ತೀವಿ ಅಂತ ಅಂದ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಆ, ಹೇಳ್ತಾ ಇರುವಂತದ್ದು. ಸೊ ನೋಡೋಣ, ಒಟ್ಟಾರೆ ಅಂದ್ರೆ ಯಾವ ಕಂತಿಂದು ಅಂತ ಲೆಕ್ಕ ಬರೋದಿಲ್ಲ, ಒಟ್ನಲ್ಲಿ ಪ್ರತಿ ತಿಂಗಳು ಕೂಡ ಹಣ ನೀಡ್ಕೊಂಡು ಹೋಗೋದೇ ಅವರ ಒಂದು ಕರ್ತವ್ಯ ಆಗಿದೆ ಅನ್ಸುತ್ತೆ. ಬಟ್ ನಮ್ಮ ಪ್ರಕಾರ ಮಹಿಳೆಯರ ಖಾತೆಗೆ ಮೂರು ತಿಂಗಳ ಕಂತಿನ ಹಣ ಅನ್ನೋದು ಬರ್ಬೇಕಾಗತ್ತೆ. ಅದನ್ನೆಲ್ಲ ಸೇರಿದ್ರೆ ಇನ್ನೂ ಕೂಡ ಹಣ ಅನ್ನೋದು ಜಾಸ್ತಿ ಆಗತ್ತೆ. gruhalakshmi ಯೋಜನೆ ಒಂದೊಳ್ಳೆ ಅಂದ್ರೆ ಯೋಜನೆ ಅಂತಾನೆ ಹೇಳ್ಬೋದು. ಈಗ gruhalakshmi ಯೋಜನೆಯ ಮುಖಾಂತರ ಸಂಘಗಳನ್ನು ಕೂಡ ಜಾರಿಗೆ ತಗೊಂಡ್ ಬರ್ತೀನಿ ಅಂತ ಹೇಳಿದ್ದಾರೆ.
ಸೊ ಜಾರಿಗೆ ತಗೊಂಡ್ ಬಂದ್ರೆ ಅದು ಕೂಡ ಮಹಿಳೆಯರಿಗೆ ಯೂಸ್ ಆಗುತ್ತೆ. ಮಹಿಳೆಯರಿಗೆ ಯೂಸ್ ಆಗುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ಪ್ರತಿ ತಿಂಗಳು ಕೂಡ ಅಂದ್ರೆ ಪ್ರತಿಯೊಂದು ಕಂತಿನ ಹಣ ಕೂಡ ಕರೆಕ್ಟ್ ಆಗಿ ಕೊಟ್ರೆ ಮಹಿಳೆಯರಿಗೂ ಕೂಡ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಆ ಅಂದ್ರೆ ಒಂದನೇ ತಾರೀಕಿನ ತಾರೀಕಿಂದ ಹತ್ತನೇ ತಾರೀಕಿನ ಒಳಗಡೆನೋ ಅಥವಾ ಡೇಟು ಅಷ್ಟೇನೆ ನಿಗದಿ ಮಾಡ್ಬಿಡ್ಬೇಕು. ಅವಾಗ ಮಹಿಳೆಯರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಪ್ರತಿ ತಿಂಗಳು ಕೂಡ ಹಣ ಬರ್ತಾ ಹೋಗುತ್ತೆ. ಅವರು ಕೂಡ ಏನಾದ್ರು ಒಂದ್ ಸಂಘ ಮಾಡ್ಕೊಳ್ಳೋದು, ಈಗ ಸರ್ಕಾರದ ಮುಖಾಂತರನೇ ತರಬೇಕು ಅಂತ ಇದ್ರೆ ಅಲ್ವಾ gruhalakshmi ಯೋಜನೆ ಅಂದ್ರೆ gruhalakshmi ಯೋಜನೆ ಅಡಿಯಲ್ಲಿ. ಸೊ ಆತರ ಏನಾದ್ರು ಒಂದಕ್ಕೆ ಅವರು ಇನ್ವೆಸ್ಟ್ ಮಾಡ್ಕೊಂತಾರೆ. ಕರೆಕ್ಟ್ ಆಗಿ gruhalakshmi ಯೋಜನೆ ಹಣನೇ ಬರ್ಲಿಲ್ಲ ಅಂತಂದ್ರೆ ಮಹಿಳೆಯರು ಕೂಡ ಏನು ನಿರ್ಧಾರ ತಗೊಳ್ಳೋದಕ್ಕಾಗೋದಿಲ್ಲ. ಸೊ ಇ ಎಂ ಐ ತಗೊಂಡಿರುವಂತಹ ಮಹಿಳೆಯರು ಕೂಡ ಉದಾಹರಣೆಗೆ ಸಿಗ್ತಾರೆ. ಅಂದ್ರೆ ಯಾರಾದ್ರೂ ನೀವು ಇ ಎಂ ಐ ತಗೊಂಡು ಈ ಒಂದು ಯೋಜನೆ ನಂಬ್ಕೊಂಡು ಏನಾದ್ರೂ ಪ್ರಾಡಕ್ಟ್ ತಗೊಂಡು, ಒಬ್ರು ಮೊಬೈಲ್ ತಗೊಂಡಿರ್ತಾರೆ, ಕೆಲವೊಂದಷ್ಟು ಮಹಿಳೆಯರು ಮನೆಗೆ ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಈ ತರ ಎಲ್ಲ ಇ ಎಂ ಐ ಮುಖಾಂತರ ತಗೊಂಡ್ಬಿಟ್ಟಿರ್ತೀರಾ. ಸೊ ಆತರ ಯಾರಾದ್ರೂ ಮಾಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಂದ್ರೆ ಈ ತರ ನಂಬ್ಕೊಂಡು ತಗೊಂಡಿರ್ತಾರೆ, ಏನೋ ಪ್ರತಿ ತಿಂಗಳು ಹಣ ಕೊಡ್ತೀವಿ ಅಂತ ಹೇಳಿದಾರಲ್ಲ, ಕೊಟ್ರೆ ನಾವು ಪ್ರತಿ ತಿಂಗಳು ಕೂಡ ಸಾಲನ ತೀರಿಸ್ಕೊಂಡು ಹೋಗ್ಬೋದಲ್ವಾ ಅಂತ ಅನ್ಬಿಟ್ಟು ಈ ತರ ತಗೊಂತಾರೆ. ಆ ಸೊ ಬಟ್ gruhalakshmi ಯೋಜನೆ ಮುಖಾಂತರ ಪ್ರತಿ ತಿಂಗಳು ಕೂಡ ಹಣ ಅನ್ನೋದನ್ನ ನೀಡಿದ್ರೆ ತುಂಬಾನೇ ಮಹಿಳೆಯರಿಗೆ ಅನುಕೂಲ ಆಗತ್ತೆ. ಜೊತೆಗೆ ಸಾಲನ ಅಂದ್ರೆ ಅವರು ಸಂಘ ಕಟ್ಕೊಳ್ಳೋದಕ್ಕಾಗ್ಲಿ ಅಥವಾ ಇವಾಗ ಇ ಎಂ ಐ ಹಾಕ್ಸ್ಕೊಂಡಿರ್ತಾರೆ ಈ ತರ ಕೊಟ್ಕೊಳ್ಳೋದಕ್ಕಾಗ್ಲಿ, ಮತ್ತೆ ತಮ್ಮ ಒಂದು ಜೀವನನ ನಡೆಸೋದಕ್ಕಾಗ್ಲಿ, ಅಥವಾ ಮಕ್ಕಳ ಒಂದು ಟ್ಯೂಷನ್ ಫೀಸು ಅಥವಾ ಮಕ್ಕಳಿಗೆ ಸ್ಕೂಲ್ ಫೀಸು ಈ ತರ ಕಟ್ಕೊಂಡು ಹೋಗೋದಕ್ಕಾಗ್ಲಿ ಅನುಕೂಲ ಆಗತ್ತೆ ಅಂತ ಕೂಡ ನಾನು ಹೇಳ್ತೀನಿ. ಸೊ ಈ ಒಂದು gruhalakshmi ಯೋಜನೆಯ ಮುಖಾಂತರ ಅಂದ್ರೆ ಮಹಿಳೆಯರಿಗೆ ತುಂಬಾನೇ ಅನುಕೂಲ ಆಗಿದೆ. ಆ ತುಂಬಾ ಜನ ಮಹಿಳೆಯರು ತಮ್ಮ ಸ್ವಂತ ವ್ಯಾಪಾರ ಕೂಡ ಶುರು ಮಾಡ್ಕೊಂಡಿದ್ದಾರೆ. ಕೆಲವೊಂದಷ್ಟು ಜನ ಅಂಗಡಿ ಮಾಡ್ಕೊಂಡಿದ್ದಾರೆ. ಕೆಲವೊಂದಷ್ಟು ಮಹಿಳೆಯರು ಬಂದು ಅಂದ್ರೆ ಸ್ವಂತ ತರಕಾರಿ ಅಂಗಡಿ ಇಟ್ಕೊಳ್ಳೋದು ಈ ರೀತಿ ಎಲ್ಲ ಕೂಡ ಇಟ್ಕೊಂಡಿದ್ರೆ ತುಂಬಾ ಖುಷಿ ಆಯ್ತು. ಇದೆಲ್ಲ ಮಾಧ್ಯಮಗಳ ಮುಖಾಂತರ ಆ ಡೈಲಿ ಪೇಪರ್ ಅಲ್ಲಾಗ್ಲಿ ಅಥವಾ ಅಂದ್ರೆ ಟಿವಿ ಚಾನಲ್ ನ್ಯೂಸ್ಗಳಲ್ಲಾಗ್ಲಿ ತೋರಿಸ್ತಾನೆ ಇರ್ತಾರೆ. ತುಂಬಾ ಖುಷಿ ಆಗುತ್ತೆ. ಜೊತೆಗೆ ಮೊಬೈಲ್ ಅಲ್ಲೂ ಅಷ್ಟೇನೆ ನೋಟಿಫಿಕೇಶನ್ ಅನ್ನೋದು ಬರ್ತಾನೆ ಇರುತ್ತೆ. gruhalakshmi ಯೋಜನೆ ಮುಖಾಂತರ ಈ ರೀತಿಯಾದಂತಹ ಮಹಿಳೆ ಅಂದ್ರೆ ಅಂಗಡಿ ಇಟ್ಕೊಂಡಿದ್ದಾರೆ, ತರಕಾರಿ ಅಂಗಡಿ, ಇವ್ರ ಜೀವನನ ಇವ್ರು ರೂಪಿಸ್ಕೊಂಡಿದ್ದಾರೆ, ಒಂದ್ ಒಳ್ಳೆ ರೀತಿಯಲ್ಲಿ ಹೋಗ್ತಾ ಇದ್ದಾರೆ. ಈ ತರ ಎಲ್ಲ ನೋಡಿದಾಗ ತುಂಬಾನೇ ಖುಷಿ ಆಗತ್ತೆ. ಬಟ್ ಈ ಒಂದು gruhalakshmi ಯೋಜನೆ ಇಷ್ಟು ಮಹತ್ವವನ್ನು ಪಡ್ಕೊಂಡು ಇಷ್ಟೆಲ್ಲಾ ಹೆಸರು ವಾಸಿಯಾಗಿರುವಂತಹ gruhalakshmi ಯೋಜನೆಗೆ ಈಗ ಅಂದ್ರೆ ಹಣ ಕಂತಿನ ಅಂದ್ರೆ ಕಂತಿನ ಹಣನ ಕರೆಕ್ಟಾಗಿ ಕೊಟ್ಕೊಂಡು ಹೋಗ್ಬಿಟ್ರೆ ಕಂತ್ ಕಂತು ತುಂಬಾನೇ ಖುಷಿ ಆಗತ್ತೆ. ಬಟ್ ಈಗ ಮೂರ್ ತಿಂಗಳು ಕಂತಿನ ಹಣನ ಅಲ್ಲಿಗೆನೆ ಸ್ಟಾಪ್ ಮಾಡ್ಕೊಂಡ್ಬಿಟ್ಟು ಈಗಾಗ್ಲೇ ಜೂನ್ ತಿಂಗ್ಳಿಗೆ ಹೋಗಿರೋದು ಎಷ್ಟು ಸರಿ? ಇದ್ರ ಬಗ್ಗೆ ಅವರು ಅಂದ್ರೆ ಗೊತ್ತಿಲ್ದಲೇ ಮಾತಾಡಿದ್ರು ಅಥವಾ ಅವ್ರಿಗೆ ಇನ್ಫಾರ್ಮೇಶನ್ ಗೊತ್ತಿಲ್ವೋ ಏನೋ, ಯಾರಿಗೂ ಕೂಡ ಅದ್ರ ಬಗ್ಗೆ ಕ್ಲಾರಿಟಿ ಅನ್ನೋದು ಸಿಕ್ಕಿಲ್ಲ. ನೋಡೋಣ, ಏನಾದ್ರು ಮಾಧ್ಯಮಗಳ ಮುಖಾಂತರ ಎಲ್ಲಾದ್ರೂ ಅನೌನ್ಸ್ ಮಾಡಿದ್ರು ಮಾಡಬಹುದು. ಒಟ್ಟಾರೆ ಈ ತಿಂಗಳು ಕೂಡ ಒಂದ್ ಕಂತಿನ ಹಣ ಅನ್ನೋದು ಸಿಕ್ಕೇ ಸಿಗತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಮುಖಾಂತರ ಒಟ್ಟಾರೆ ಮಹಿಳೆಯರ ಖಾತೆಗೆ ನಲವತ್ತು ಸಾವಿರ ರೂಪಾಯಿ ಹಣ ಬಂದು ತಲುಪಿದೆ. ಆಮೇಲೆ ಬೇರೆಯವರೆಲ್ಲ ಕಮೆಂಟ್ ಮಾಡಬೇಡಿ, ನಮಗಿನ್ನೂ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತೇ ಬಂದಿಲ್ಲ, ನೀವಾಗ್ಲೇ ನಲ್ವತ್ ಸಾವಿರ ಬಂದಿದೆ ಅಂತ ಹೇಳ್ತಿರಲ್ಲ ಅಂತ. ಸೊ ನಾನ್ ನಲ್ವತ್ ಸಾವಿರ ಬಂದಿದೆ ಅಂತ ಹೇಳಲಿಕ್ಕೆ ಕಾರಣ ಎಲ್ಲ ಆದಷ್ಟು ಎಲ್ಲ ಮಹಿಳೆಯರಿಗೂ ಕೂಡ ಇಪ್ಪತ್ತು ಕಂತಿನವರೆಗೂ ಕೂಡ ಹಣ ಅನ್ನೋದು ಬಂದು ತಲುಪಿದೆ.
ಸೊ ನಿಮ್ಮ ರಿಲೇಷನ್ಗಳಲ್ಲೇ ನೀವು ಕೇಳಿ, ನಿಮ್ಗೇನೆ ಇನ್ಫಾರ್ಮೇಶನ್ ಗೊತ್ತಾಗತ್ತೆ. ನಿಮ್ಮ ಮನೆ ಪಕ್ಕದವ್ರನ್ನ ಕೇಳಿ. ಆ, ಒಬ್ಬೊಬ್ರಿಗೆ ಬಂದಿರುತ್ತೆ, ಒಬ್ಬೊಬ್ರಿಗೆ ಬಂದಿರೋದಿಲ್ಲ. ಬಟ್ ಅದಕ್ಕೆ ಏನ್ ಕಾರಣ ಏನು ಅಂತ ನಾನು ಎಲ್ಲ ಫುಲ್ ಡೀಟೇಲ್ ಆಗು ಕೂಡ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಬೇರೆ ಬೇರೆ ಜಿಲ್ಲೆಯವ್ರನ್ನ ಕೇಳಿ, ಅವಾಗ ನಿಮ್ಗೆ ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಇಪ್ಪತ್ತನೇ ಕಂತಿನವರೆಗೂ ಕೂಡ ಸರ್ಕಾರದ ಮುಖಾಂತರ ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬಂದು ಜಮಾ ಆಗಿದೆ. ಬರ್ದೇ ಇರೋರು ಸೊ ಏನ್ ಪ್ರಾಬ್ಲಮ್ ಆಗಿದೆ ಅಂತ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.